ಉತ್ತರ ಸಮಾಚಾರಕ್ಕೆ ಸ್ವಾಗತ. ಉತ್ತರ ಕರ್ನಾಟಕ ಭಾಗದ ಅನೇಕ ಸುದ್ದಿಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲಿಗೆ ಯಾದಗಿರಿ ಸುದ್ದಿಯನ್ನು ನೋಡೋಣ. ಅಧಿಕಾರಿಯೇ ಕಳ್ಳತನ ಮಾಡಿದಂತ ಸುದ್ದಿ ಇದು. ಬೇಲಿನ ಎದ್ದು ಹೊಲ ಮೇಯ್ದಂತ ಕತೆ. 2 ಕೋಟಿ 66 ಲಕ್ಷ ರೂಪಾಯಿ ಮೌಲ್ಯದ ಅನ್ನಭಾಗ್ಯ ಅಕ್ಕಿ ಕಳ್ಳತನ ಆಗಿತ್ತು. ಈ ಕಳ್ಳತನಕ್ಕೆ ಈಗ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಯಾದಗಿರಿಯ ಶಹಾಪುರದ ಗೋದಾಮ್ನಲ್ಲಿ ನಡೆದಿದ್ದಂತ ಕಳ್ಳತನ ಇದು. ಅಕ್ಕಿ ಕಳ್ಳತನ ಕೇಸ್ನಲ್ಲಿ ಆಹಾರ ಇಲಾಖೆ ಅಧಿಕಾರಿನೇ ಆರೋಪಿ. ಈಗ ಗೋದಾಮ್ನಲ್ಲಿದ್ದಂಥ 6077 ಕ್ವಿಂಟಾಲ್ ಅಕ್ಕಿ ಕಳ್ಳತನ ಆಗಿತ್ತು. ಈ ಕೇಸ್ಗೆ ಈಗ ಟ್ವಿಸ್ಟ್ ಸಿಕ್ಕಿದೆ. ಅಕ್ಕಿ ಕಳ್ಳತನ ಕೇಸ್ನಲ್ಲಿ ಅಧಿಕಾರಿ ಭೀಮರಾಯ್ ಮಸಾಳಿ ಆರೋಪಿ ನಂಬರ್ 14. ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ತನಿಖೆ ಮಾಡಿ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ್ದಾರೆ. ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಆಗಿರುವಂತದ್ದು ಭೀಮರಾಯ್ ಮಸಾಳಿ ಆಹಾರ ಇಲಾಖೆಯ ಅಧಿಕಾರಿ, ಆರೋಪಿ ನಂಬರ್ 14. 2023 ಡಿಸೆಂಬರ್ 4ರಂದು ಅಕ್ಕಿ ಕಳ್ಳತನದ ಬಗ್ಗೆ ಪೊಲೀಸರಿಗೆ ದೂರು ನೀಡಲಾಗಿತ್ತು. ತನಿಖೆ ನಡೆಸಿ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ್ದಾರೆ ಈಗ ಶಹಾಪುರ ಪೊಲೀಸರು. ತನಿಖೆ ಆದಮೇಲೆ ಗೊತ್ತಾಗಿರುವಂಥದ್ದು ಕಳ್ಳತನ ಆಗಿರೋದು. ಪ್ರಮುಖವಾದಂತಹ ಆರೋಪಿ ಭೀಮರಾಯ್ ಮಸಾಳಿ, ಆರೋಪಿ ನಂಬರ್ 14 ಮಾಡಲಾಗಿದೆ ಚಾರ್ಜ್ ಶೀಟ್ ಅಲ್ಲಿ. ವಿಡಿಯೋದಲ್ಲಿ ನೋಡ್ತಾ ಇದ್ದೀವಿ. ಭೀಮರಾಯ್ ಮಸಾಳಿ ಈ ಅಧಿಕಾರಿ ಆರೋಪಿಯಾಗಿದ್ದಾರೆ. ಅಕ್ಕಿ ಕಳ್ಳತನದ ಕೇಸ್ನಲ್ಲಿ ಬಿಗ್ ಟ್ವಿಸ್ಟ್ ಇದು. 2023 ಅಂದ್ರೆ ಕಳೆದ ಡಿಸೆಂಬರ್ 4ಕ್ಕೆ ಅಕ್ಕಿ ಕಳ್ಳತನ ಆಗಿದೆ ಅಂತ ದೂರು ಕೊಡಲಾಗತ್ತೆ. ಈ ಸಂಬಂಧಪಟ್ಟಂಗೆ ತನಿಖೆ ಮಾಡ್ತಾರೆ ಶಹಾಪುರ ಪೊಲೀಸರು. ತನಿಖೆ ನಂತರದಲ್ಲಿ ಗೊತ್ತಾಗಿರುವಂಥದ್ದು ಅಧಿಕಾರಿನೇ ಕಳ್ಳಾಟ ಆಡಿದಂಥ ಸುದ್ದಿ. ಈತನ ವಿರುದ್ಧ ಕೂಡ ಈಗ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ. ಆರೋಪಿ ನಂಬರ್ 14 ಭೀಮರಾಯ್ ಮಸಾಳಿ 6077 ಕ್ವಿಂಟಾಲ್ ಅಕ್ಕಿ ಕಳ್ಳತನ ಆಗಿರೋದು.
ಅಕ್ಕಿ ಕಳ್ಳತನದ ಬಗ್ಗೆ ದೂರ್ ನೀಡಿದ್ದೆ ಭೀಮರಾಯ್ ಮಸಾಳಿ. ಅನುಮಾನ ಬಾರದಿರಲೆಂದು ಪೊಲೀಸರಿಗೆ ದೂರನ್ನ ನೀಡಿದ್ದೇ ಈತ. ಪೊಲೀಸ್ ತನಿಖೆಯಲ್ಲಿ ಬಯಲಾಯಿತು ಅಧಿಕಾರಿಯ ಕಳ್ಳಾಟ. ಮೊದಲು ದೂರ್ ನೀಡಿದ್ದೆ ಭೀಮರಾಯ್ ಮಸಾಳಿ. ಅಕ್ಕಿ ಕದೀಮರ ಜೊತೆಗೆ ಕೈ ಜೋಡಿಸಿದ್ರು ಈ ಭೀಮರಾಯ್ ಮಸಾಳಿ. ಆರೋಪಿಗಳ ಬಳಿ ಪ್ರತಿ ತಿಂಗಳು 50,000 ಇಸ್ಕೊಳ್ತಾ ಇದ್ರು ಲಂಚವನ್ನ. ಲಂಚ ನೀಡ್ತಿದ್ದ ಬಗ್ಗೆ ತನಿಖೆಯಲ್ಲಿ ಆರೋಪಿಗಳು ಬಾಯ್ಬಿಟ್ಟಿದ್ದಾರೆ ವಿಚಾರಣೆ ಸಂದರ್ಭದಲ್ಲಿ. ಅನ್ನಭಾಗ್ಯ ಅಕ್ಕಿ ಅಕ್ರಮ ಸಾಗಾಟಕ್ಕೆ ಆಹಾರ ಇಲಾಖೆ ಸಿಬ್ಬಂದಿಯೇ ಸಾಥ್ ನೀಡಿರೋದು ತನಿಖೆಯಲ್ಲಿ ಬಟಾ ಬಯಲಾಯಿತು. ಶಹಾಪುರ ಆಹಾರ ನಿರೀಕ್ಷಕ ವಿಜಯರೆಡ್ಡಿ, ಶಿರಸ್ತೇದಾರ ಪ್ರಮೀಳಾ, ವಡಗೇರ ಆಹಾರ ನಿರೀಕ್ಷಕ ನಾಗಪ್ಪ ಅಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದು ತನಿಖೆಯಲ್ಲಿ ಗೊತ್ತಾಗಿದೆ. ಅಕ್ರಮದಲ್ಲಿ ಭಾಗಿಯಾದ ಅಧಿಕಾರಿಗಳಿಗೆಲ್ಲ ತಲುಪ್ತಾ ಇತ್ತು ಲಂಚದ ಹಣ. ತನಿಖೆ ನಡೆಸಿ ಶಹಾಪುರ ಜೆಎಂಎಫ್ಸಿ ಕೋರ್ಟ್ಗೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಲಾಗಿದೆ. ನೋಡಿ, ವಿಪರ್ಯಾಸ ಅಂದ್ರೆ ಈ ರೀತಿ ಅಕ್ರಮ ನಡೀತಾ ಇದ್ದಂತಹ ಸಂದರ್ಭದಲ್ಲಿ ಚಾರ್ಜ್ ತಗೋಬೇಕಾಗಿದ್ದು ಆಹಾರ ಇಲಾಖೆ. ಆದ್ರೆ ಆಹಾರ ಇಲಾಖೆ ಅಧಿಕಾರಿಗಳೇ ಅಕ್ರಮದಲ್ಲಿ ಶಾಮೀಲಾಗಿದ್ದಾರೆ. ತನಿಖೆ ನಡೆಸಿದಾಗ ಈ ಅಧಿಕಾರಿಯ ಕಳ್ಳಾಟ ಬಯಲಾಗಿದೆ.
ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪರಶುರಾಮ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಪರಶುರಾಮ್, ಇಂಥ ಅಧಿಕಾರಿಗಳಿದ್ರೆ ಬಡವರಿಗೆ ಯಾವ ರೀತಿಯಾಗಿ ಸರ್ಕಾರಿಯ ಸವಲತ್ತುಗಳು ಸಿಗುತ್ತೆ? ಅದರಲ್ಲೂ ಕೂಡ ಅನ್ನಭಾಗ್ಯದ ಅಕ್ಕಿಗೆ ಈ ರೀತಿಯಾಗಿ ಕಣ್ಣು ಹಾಕಿರೋದು. ಇಂಟ್ರೆಸ್ಟಿಂಗ್ಲಿ ಈತನೇ ಆರೋಪಿ ಅಂತ ಹೇಗ್ ಗೊತ್ತಾಯಿತು? ಇನ್ನು ಈ ಅಧಿಕಾರಿ A14 ಇದ್ದಾರೆ, ಎಷ್ಟು ಜನರ ಮೇಲೆ ಚಾರ್ಜ್ ಶೀಟ್ ಆಗಿದೆ, ಏನ್ ಡೀಟೇಲ್ಸ್ ಇದೆ?
ಅರುಣ್, ಏನು ಬಡವರ ಹೊಟ್ಟೆ ಸೇರಬೇಕಾಗಿರ್ತಕ್ಕಂಥ ಅನ್ನಭಾಗ್ಯ ಅಕ್ಕಿ ಕಳ್ಳರ ಪಾಲಾಗಿರ್ತಕ್ಕಂಥದ್ದು. ಯಾದಗಿರಿ ಜಿಲ್ಲೆಯ ಶಹಾಪುರದಲ್ಲಿ ಏನು 2 ಕೋಟಿ 66 ಲಕ್ಷ ಒಂದು ಮೌಲ್ಯದ ಅಕ್ಕಿ ಕೂಡ, ಅಂದ್ರೆ 6,677 ಕ್ವಿಂಟಲ್ ಅಕ್ಕಿ ಕೂಡ ಕಳ್ಳತನವಾಗಿತ್ತು. ಅಂದ್ರೆ ಯಾದಗಿರಿ ಡಿಸೆಂಬರ್ 4, 2023ರಂದು ಏನು ಅಂದಿನ ಆಹಾರ ಇಲಾಖೆಯ DD ಆಗಿದ್ದಂತ ಭೀಮರಾಯ್ ಮಸಾಲೆ ಅವರು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ದೂರನ್ನು ಕೂಡ ದಾಖಲು ಮಾಡಿದ್ರು. ಭೀಮರಾಯ್ ಮಸಾಳೆ ಅವರ ದೂರಿನ ಆಧಾರದ ಮೇಲೆ ಶಹಾಪುರ ಪೊಲೀಸರು ಪ್ರಕರಣವನ್ನು ದಾಖಲಿಸಿ ತನಿಖೆಯನ್ನು ಮಾಡಿದ್ದಾರೆ. ಈ ತನಿಖೆಯಲ್ಲಿ ಕೂಡ ಅಂದ್ರೆ DD ಆಗಿದ್ದಂತಹ ಭೀಮರಾಯ್ ಮಸಾಳಿ ಅವರ ಒಂದು ಅಸಲಿ ಸತ್ಯ ಕೂಡ ಬಯಲಾಗಿರ್ತಕ್ಕಂಥದ್ದು. ಪ್ರಮುಖವಾಗಿ ಈತನೇ ಅಂದ್ರೆ ದೂರು ಕೊಟ್ಟ ಭೀಮರಾಯನೇ ಪ್ರಮುಖ ಅಂದ್ರೆ ಆರೋಪಿಯಾಗಿರ್ತಕ್ಕಂಥದ್ದು. A14 ಅಂತ ಕೂಡ ಈಗ ಚಾರ್ಜ್ ಶೀಟ್ ನಲ್ಲಿ ಬಯಲಾಗಿರ್ತಕ್ಕಂಥದ್ದು. ಅಂದ್ರೆ ಪ್ರಮುಖವಾಗಿ ಈ ಒಂದು ಭೀಮರಾಯ್ ಮಸಾಳಿ 1 ವರ್ಷಗಳ ಕಾಲ ಯಾದಗಿರಿಯ ಆಹಾರ ಇಲಾಖೆ DDI ಕಾರ್ಯನಿರ್ವಹಿಸಿದ್ರು. ಆ ಒಂದು ಸಂದರ್ಭದಲ್ಲಿ ಶಹಾಪುರ ತಾಲೂಕಾ ಒಕ್ಕಲ್ತನ ಹುಟ್ಟುವಳಿ ಸಹಕಾರ ಸಂಘದಲ್ಲಿ ಕೂಡ ಅಕ್ಕಿಯನ್ನು ಅಂದ್ರೆ ಅನ್ನಭಾಗ್ಯ ಅಕ್ಕಿಯನ್ನು ಕೂಡ ಸಂಗ್ರಹಿಸಲಾಗಿತ್ತು. ಈ ಒಂದು ಅನ್ನಭಾಗ್ಯ ಅಕ್ಕಿ ಕೂಡ ಕಳ್ಳತನ ಆಗಿರೋ ಪ್ರಕರಣಕ್ಕೆ ಸಾಕಷ್ಟು ಕೂಡ ಅನುಮಾನಗಳಿದ್ವು. ಕಳೆದ 9 ತಿಂಗಳ ತನಿಖೆ ನಡೆಸಿದಂತಹ ಶಹಾಪುರ ಪೊಲೀಸರು ಚಾರ್ಜ್ ಶೀಟ್ ಅನ್ನು ಕೂಡ ಸಲ್ಲಿಸಿರ್ತಕ್ಕಂಥದ್ದು. ಈ ಒಂದು ಚಾರ್ಜ್ ಶೀಟ್ ನಲ್ಲಿ ಪ್ರಮುಖವಾಗಿ ಈ ಒಂದು ದೂರುದಾರ ಅಧಿಕಾರಿಯ ಆರೋಪಿ ಆಗಿರ್ತಕ್ಕಂಥದ್ದು. ಯಾಕಂದ್ರೆ ಆ ಒಂದು ಏನು ಸಾಕಷ್ಟು ಅನ್ನಭಾಗ್ಯ ಅಕ್ಕಿ ಕಳ್ಳತನ ಮಾಡ್ತಾ ಇರ್ತಕ್ಕಂತಹ ಆ ಕಳ್ಳರಲ್ಲಿ ಈತ ಪ್ರತಿ ತಿಂಗಳು 50,000 ರೂಪಾಯಿ ಲಂಚವನ್ನು ಪಡಿತಾ ಇದ್ದ ಎಂಬ ಒಂದು ಭಯಾನಕ ಸತ್ಯ ಈಗ ಹೊರಬಿದ್ದಿರ್ತಕ್ಕಂಥದ್ದು. ಈ ಒಂದು ಪ್ರಕರಣದಲ್ಲಿ ಹಲವು ಆರೋಪಿಗಳು ಅಂದ್ರೆ ಈ ಒಂದು ಭೀಮರಾಯ್ ಮಸಾಳಿಗೆ ದುಡ್ಡು ಅಂದ್ರೆ ಕೊಟ್ಟಿದ್ದೀವಿ ಅಂತಕ್ಕಂಥದ್ದು ಕೂಡ ಹೇಳಿರ್ತಕ್ಕಂಥ. ಇದರಲ್ಲದೆ ಶಹಾಪುರ ಆಹಾರ ನಿರೀಕ್ಷಕ ವಿಜಯ ರೆಡ್ಡಿ ಇರ್ಬೋದು, ಶಿರಸ್ತರ ಪ್ರಮೀಳಾ, ವಡಗೇರ ಆಹಾರ ನಿರೀಕ್ಷಕ ನಾಗಪ್ಪ ಸೇರಿ ಪ್ರಮುಖವಾಗಿ ಸರ್ಕಾರಿ ಅಧಿಕಾರಿಗಳು ಈ ಒಂದು ಆ ಪ್ರಕರಣದಲ್ಲಿ ಆರೋಪಿಗಳಾಗಿರೋದ್ರಿಂದ ಅಂದ್ರೆ ಬೇಲಿಯೇ ಎದ್ದು ಹೊಲ ಮೇದಂತಹ ಒಂದು ಕತೆಗೆ ಈ ಒಂದು ಅಧಿಕಾರಿಗಳು ಪುಷ್ಟಿ ನೀಡುತ್ತಿರ್ತಕ್ಕಂಥದ್ದು. ಯಾಕಂದ್ರೆ ಬಡವರ ಹೊಟ್ಟೆ ಸೇರಬಾಗಿರ್ತಕ್ಕಂಥ ಅಕ್ಕಿಯನ್ನು ಈ ರೀತಿ ಕಳ್ಳರಿಗೆ ಮಾರಾಟ ಮಾಡಿದ್ರೆ, ಅಂದ್ರೆ ಅಕ್ರಮವಾಗಿ ಮಾರಾಟ ಮಾಡಿರ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಇಂತಹ ಅಧಿಕಾರಿಗಳಿಂದ ಜನರಿಗೆ ಜೊತೆಗೆ ಬಡವರಿಗೆ ಯಾವ ರೀತಿ ನ್ಯಾಯ ಒದಗಿಸಕ್ಕೆ ಸಾಧ್ಯ ಎಂಬುದು ಅದು ಗೊತ್ತಾಗ್ತಾ ಇಲ್ಲ ಅರುಣ್.
ಎಸ್ ಪರಶುರಾಮ್, ಸಾಕಷ್ಟು ದಿನಗಳಿಂದ ನಾವು ಸಹ ಸುದ್ದಿಯನ್ನ ಪ್ರಸಾರ ಮಾಡ್ತಾನೆ ಇದ್ವಿ. ಬೆನ್ನು ಬಿದ್ದ ಸುದ್ದಿ ಪ್ರಸಾರ ಮಾಡಿದ್ಮೇಲೆ ಆಕ್ಷನ್ ಆಗಿದೆ. ಈಗ ಒಬ್ಬೊಬ್ರೆ ಕಳ್ಳರು ಸಹ ಸಿಕ್ಬೀಳ್ತಾ ಇದ್ದಾರೆ. ಇಷ್ಟೇ ಜನನ ಲಿಸ್ಟ್ ಏನಾದ್ರು ದೊಡ್ಡ ಆಗೋ ಸಾಧ್ಯತೆ ಇದೆಯಾ?
ಆ ಪ್ರಗತಿ, ಈ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ Asianet Suvarna News ನಿರಂತರವಾಗಿ ವರದಿಯನ್ನು ಕೂಡ ಪ್ರಸಾರವಾಗಿತ್ತು. ಈ ಒಂದು ವರದಿ ಆಧಾರದ ಮೇಲೆ ಸಹ ಪ್ರಮುಖವಾಗಿ ಅಕ್ಕಿ ಕಳ್ಳತನದ ಪ್ರಮುಖ ಕಿಂಗ್ ಪಿನ್ಗಳು ಸೇರಿದಂತೆ ಸರ್ಕಾರಿ ಅಧಿಕಾರಿಗಳ ವಿರುದ್ಧ ಕೂಡ ಕೇಸ್ ದಾಖಲಾಗಿ ಅಂದ್ರೆ ಸುಮಾರು 17 ಜನ ಆರೋಪಿಗಳನ್ನು ಕೂಡ ಈಗ ಶಹಾಪುರ ಪೊಲೀಸರು ವಿಚಾರಣೆ ಕರೆದು ಅವರು ಜೈಲಿಗೆ ಕೂಡ ಹೋಗಿದ್ರು. ಈ ಒಂದು ನಿಟ್ಟಿನಲ್ಲಿ ಈಗ ಅಧಿಕಾರಿಗಳ ಒಂದು ಕಳ್ಳಾಟ Asianet Suvarna News ವರದಿಯಿಂದ ಸಾಕಷ್ಟು ಕೂಡ ಒಂದು ಪ್ರಸಾರ ಮಾಡಿದ್ರಿಂದ ಸಾಕಷ್ಟು ಕೂಡ ಸಂಚಲನ ಮೂಡಿರ್ತಕ್ಕಂಥದ್ದು. ಸರ್ಕಾರಿ ಅಧಿಕಾರಿಗಳೇ ಈ ರೀತಿಯಾಗಿ ಕಳ್ಳತನದ ದಾರಿ ಹಿಡಿದ್ರೆ ಜನರ ಗತಿ ಏನು ಎಂಬ ನಿಟ್ಟಿನಲ್ಲಿ ಕೂಡ ಸಾಕಷ್ಟು ಯೋಚನೆ ಮಾಡಬೇಕಾಗಿರ್ತಕ್ಕಂಥ ಇಂತಹ ಅಧಿಕಾರಿಗಳು ಅಂದ್ರೆ ಈಗಾಗಲೇ ಹಲವು 6 ತಿಂಗಳ ಹಿಂದೆ ಕೂಡ ಈತ ಭೀಮರಾಯ ಮಸಾಲೆ ಸೇರಿದಂತೆ ಹಲವು ಅಧಿಕಾರಿಗಳು ಹಾಗೂ ಆರೋಪಿಗಳು ಬೇಲ್ ಕೂಡ ಪಡೆದಿರ್ತಕ್ಕಂಥದ್ದು. ಆದ್ರೆ ಅಧಿಕಾರಿಗಳ ಒಂದು ಕಳ್ಳಾಟದಿಂದಾಗಿ ಇಂತಹ ಅಕ್ಕಿ ಅನ್ನಭಾಗ್ಯ ಅಕ್ಕಿ ಕಳ್ಳತನ ಮಾಡ್ತಕ್ಕಂಥ ದಂಧೆಕೋರಿಗೆ ಸಾಥ್ ನೀಡಿ ಅವರಿಂದ ದುಡ್ಡು ಪಡೆದಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂಬುದು ಕೂಡ ಸಾಕಷ್ಟು ಪ್ರಶ್ನೆ ಆಗಿರ್ತಕ್ಕಂಥದ್ದು. Pragathi.
Yes, thank you Parashuram ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.